ಅಮ್ಮೇ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಭದ್ರೆ ನಾರಾಯಣ. ಆತ್ಮೀಯರಿಗೆಲ್ಲ ನನ್ನ ನಮಸ್ಕಾರಗಳು. ಮನುಷ್ಯನಿಗೆ ಎಷ್ಟೇ ಹಣ ಇದ್ದರೂ, ಐಶ್ವರ್ಯ ಇದ್ದರೂ, ಅಂತಸ್ತು ಇದ್ದರೂ ಆರೋಗ್ಯ ಎಂಬುದು ಬಹಳ ಬಹಳ ಮುಖ್ಯ. ಅಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಅತ್ಯಂತ ಶಕ್ತಿಯುತವಾದ ಮಂತ್ರ ಮೃತ್ಯುಂಜಯ ಮಂತ್ರ ಮತ್ತು ಮಹಾಮೃತ್ಯುಂಜಯ ಮಂತ್ರ. ಯಾವುದೇ ರೋಗವನ್ನು ನಿವಾರಣೆ ಮಾಡುವ ಶಕ್ತಿ ಮಹಾಮೃತ್ಯುಂಜಯ ಮಂತ್ರಕ್ಕೆ ಇದೆ. ಶ್ರೀ ಮಾರ್ಕಂಡೇಯ ಮಹರ್ಷಿಯ ತಪಸ್ಸಿನಿಂದ ನಮಗೆ ದೊರಕಿದ ಮಂತ್ರ ಇದು. ಮರಣವನ್ನೇ ಗೆಲ್ಲುವ ಶಕ್ತಿ ಈ ಮಂತ್ರಕ್ಕೆ ಇದೆ ಎಂಬುದು ಇದರ ಅರ್ಥವಾಗಿದೆ. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್. ಈ ಮಂತ್ರವನ್ನು ದಿನ ನೂರ ಎಂಟು ಅಥವಾ ನಲವತ್ತೆಂಟು ಎಣಿಕೆಯಲ್ಲಿ ಪಾರಾಯಣ ಮಾಡಬೇಕು. ಆ ರೀತಿ ಪಾರಾಯಣ ಮಾಡಿದರೆ ಆರೋಗ್ಯವಂತರಾಗಿ ಆಗಬಹುದು. ಮಂತ್ರವನ್ನು ಪಾರಾಯಣ ಮಾಡುವುದಕ್ಕೆ ರುದ್ರಾಕ್ಷಿಯನ್ನು ಬಳಸಬೇಕು. ಮುಂಜಾನೆ ಅಥವಾ ಸಂಜೆಯಲ್ಲಿ ಜಪ ಮಾಡುವುದು ಶ್ರೇಷ್ಠ. ಶುದ್ಧವಾದ ಭಸ್ಮವನ್ನು ನಿಮ್ಮ ಮುಂದೆ ಇಟ್ಟುಕೊಂಡು ನಲವತ್ತೆಂಟು ಬಾರಿ ಈ ಜಪ ಮಾಡಿ. ದೇಹದ ಯಾವ ಭಾಗದಲ್ಲಿ ನಿಮಗೆ ಆರೋಗ್ಯದ ತೊಂದರೆ ಇದೆಯೋ ಅಲ್ಲಿ ಭಸ್ಮವನ್ನು ಸವರಿಕೊಂಡರೆ ರೋಗ ನಿವಾರಣೆ ಆಗುತ್ತದೆ. ಇನ್ನೊಂದು ವಿಧಾನದಲ್ಲಿ ಶುದ್ಧವಾದ ಭಸ್ಮವನ್ನು ತಗೊಂಡು ಅದಕ್ಕೆ ಮಂತ್ರವನ್ನು ಪಾರಾಯಣ ಮಾಡಿ ಬೆಳ್ಳಿ ಅಥವಾ ತಾಮ್ರ ಲೋಟದಲ್ಲಿ ನೀರು ಹಾಕಿ ಅದರಲ್ಲಿ ಸ್ವಲ್ಪ ಭಸ್ಮ ಹಾಕಿ ಕುಡಿಯಬಹುದು. ಇನ್ನೊಂದು ಮಂತ್ರವಾದ ಮೃತ್ಯುಂಜಯ ಮಂತ್ರವನ್ನು ನೋಡೋಣ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಈ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರುತ್ತೇನೆ, ನೋಡಿ ತಿಳಿದುಕೊಳ್ಳಿ. ಮೃತ್ಯುಂಜಯ ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಒಂದು ಶುಕ್ಲ ಪಕ್ಷದ ಸೋಮವಾರದಂದು ಮುಂಜಾನೆಯಲ್ಲಿ ಪ್ರಾರಂಭ ಮಾಡಬಹುದು, ಅಥವಾ ಶುಕ್ಲ ಪಕ್ಷದ ಅಥವಾ ಆರಿದ್ರ ನಕ್ಷತ್ರದಂದು ಮುಂಜಾನೆ ಹತ್ತಿರವಿರುವ ಶಿವನ ದೇವಸ್ಥಾನದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತು ಪ್ರಾರಂಭ ಮಾಡಿದರೆ ಶ್ರೇಷ್ಠವಾದ ಫಲಗಳು ಸಿಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಬೇರೆ ಮಂತ್ರಗಳ ಬಗ್ಗೆ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.